ಪಾಟ್ ಗಿ ಪಾಟ್ ಎಲ್ಲ ಇರಿದೆ. ಯಾರು ಮಾತಾಡಬೇಡಿ, ಯಾರೀ ಸಪೋರ್ಟ್ ಮಾಡೋದು?
ಇರ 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 ಇರ.
ಅವ್ರೇ ಬೆಳೆದಿರೋದು. ಸಪೋರ್ಟ್ ಗಿಪಾಟ್ ಎಲ್ಲ ಬೇಡ, ಯಾರೀ
ಆಯ್ತು ಬಿಡಪ್ಪ, ಬಿಡಪ್ಪ.
ಹಾ ಇರ.
ಮಾತಾಡ್ತಿರೋದು?
ಹಾ ಹಾ ಹೇಳಿ ಸರ್.
ಇದರಿಂದ ಇದು ಈ ಹುನ್ನಾರ ಇದೆಯಲ್ಲ, ಇದು ನಾನು ಆಯ್ತು, ಇವರು ನಾನು ಅಂದಿದ್ದೀನಿ ಅಂತ ಪ್ರೂವ್ ಮಾಡಿದಾರಲ್ಲ, ಅಂದಂಗಿದ್ರೆ Darshan ನಾನು ಮಾತಾಡ್ತಾ ಇದ್ದೀವಿ, ಆರಾಮಾಗಿ ಇದ್ದೀವ.
ಹ್ಮ್ ಹ್ಮ್ ಹಾ ಇರ ಇರ ಇರ. ಹಾ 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 ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಮಾಡಿದ್ದೀನಪ್ಪ, ಸುಮ್ಮನೆ ಇರೋಣ, ಕೇಳಿಸ್ಕೊಳ ನೀನು, ಇಲ್ಲಿ ಮಾತಾಡಕ್ಕೆ ಬಿಡ್ತಾ ಇಲ್ಲ ನೀನು.
ಮಾತಾಡಿ ಮಾತಾಡಿ.
ಆಯ್ತಾ?
ಹಾ
ಇದು ಬಹಳ ದೊಡ್ಡ ರಾಜಕೀಯ ಅಂಟ್ಕೊಂಡಿದೆ ಇಂಡಸ್ಟ್ರಿ ಒಳಗಡೆ, ಇದು ಹಾಳಾಗೋಯ್ತು ಇಂಡಸ್ಟ್ರಿ.
ಹಾ ಸರ್, ಹೋದ ವರ್ಷ ನೀವು, ಹೋದ ವರ್ಷ ನಾನು ಮಾತಾಡ್ಬಿಡ್ತೀನಿ.
ಹೇಳ್ತೀನಿ ಕೇಳಲಿ,
ಹೋದ ವರ್ಷ ಒಬ್ಬ ಫೈಟರ್ಗೆ ಒಂದಿನ ಚಾತುರ್ಯಾಗಿ ದುಡ್ಡು ಬೇಕಾಗಿತ್ತು, ಯಾರಿಗೆ ಫೋನ್ ಮಾಡಿದ್ರಿ?
ಯಾರು ಕೇಳಿದ್ರಿ?
1 ಲಕ್ಷ ಕಳ್ಸ್ಕೊಡು ಅಂತ.
ನಾನು ಕೊಟ್ಟೆ, Darshan ಕೊಟ್ಟ, ಇಬ್ರು ಕೊಟ್ಟಿದೀವಿ.
ನೀವು ಅಲ್ಲಲ್ಲ, ಅವರು ನಿಮ್ಮ ಮಾತಿಗೆ ಯಾವ ತರ ಬೆಲೆ ಇಟ್ಟಿದ್ರು ಅವರು?
ಕೇಳು, ಇವತ್ತು ಇದೆ ನಾಳೆನೂ ಇರುತ್ತೆ, ಇವತ್ತು ಇದೆ ನಾಳೆನೂ
ಅಲ್ವಾ ಅಲ್ವಾ?
ಮತ್ತೆ ಹೆಂಗ್ರಿ ಅಮ್ಮನಂತಂದ್ರಿ?
ಇದೆ.
ಇರ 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 ಇರ, ಅವ್ರು ಮಾತಾಡ್ಲಿ, ಇರ ಇರ, ಏನೋ ಹೇಳ್, ಇರ ಇರ.
ಮಾತಾಡಕ್ ಬೇಡ್ರಲ್ಲ, ಏನ್ರಲ್ಲ ನೀವು
ಹಾ ಹೇಳಿ ಸರ್,
ಹೇಳಿ ಕೇಳಿ.
ಕೇಳಿಸ್ಕೋಬೇಕು. ಯಾರು ಹೇಳಿದ್ರೆ ಅದ್ರಲ್ಲಿ ಅರ್ಥ ಇದ್ರೆ ಸರಿ ಇದೆ ಅನ್ಬೇಕು, ಇಲ್ಲದ್ರೆ ಇಲ್ಲ ಅನ್ಬೇಕು.
ಹೇಳಿ ಸರ್, ಹೇಳಿ ಸರ್. ಹಾ ಹೇಳಿ ಸರ್. ಹೌದು ಹೌದು ಹೌದು, ಹೇಳಿ ಸರ್.
ಯಾವುದೇ ಇದ್ರೆ ಕೂಡ ನೀನ್ ಹೇಳ್ದಂಗೆ ಫೋನ್ ಮಾಡಿದ್ದು ಆಯ್ತು, ನಾನು ಮಾಡ್ತೀನಿ, ಅವನು ಮಾಡ್ತೀನಿ.
ಹ್ಮ್ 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 ಹ್ಮ್
ಇದೇನಾಗಿದೆ ಗೊತ್ತಾ, ಇಂಡಸ್ಟ್ರಿ ಮುಂಚೆ ತರ ಇಲ್ಲ. ಇಲ್ಲಿ ಇಲ್ದೇ ಇರೋದನ್ನ ಇದೆ ಅಂತ ಸೃಷ್ಟಿ ಮಾಡೋದು. ಇದು ಏನಾಗಿದೆ ಗೊತ್ತಾ, ನಾನು ಬಂದು ಒಂದು ಪತ್ರಿಕೆ ಬಗ್ಗೆ ಮಾತಾಡಿದೆ,
ಹ್ಮ್ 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 RSS ಅವರು 9 ಜನ ಓದ್ತಾರೆ ಆ ಪತ್ರಿಕೆ. ಹೇಳಿ.
ಇದನ್ನ ಏನ್ ಮಾಡಿದ್ರು ಗೊತ್ತಾ, ಇಲ್ಲಿ ವೆಬ್ ಡಿಸೈನರ್ ಅಂತ ಒಬ್ಬ ಇದ್ದಾನೆ.
ಹ್ಮ್ ಹ್ಮ್
ವೆಬ್ ಡಿಸೈನರ್ ಅಂದ್ರೆ ಏನು ಅಂದ್ರೆ, ನಿಮ್ಮ ಮಾಮೂಲು ನಮಗೆಲ್ಲ ಡಿಸೈನ್ ಮಾಡ್ತಾರಲ್ಲ, ಅದ್ರಲ್ಲಿ ಅವನವನೇ, ಅವನ ಕರ್ಮಕ್ಕೆ ಹೆಸರು ಇದೇ ಹೆಸರು ಅವನೇ.
ಹ್ಮ್ ಹ್ಮ್
ಅವನು.
ಹ್ಮ್ ಹ್ಮ್
ನಾನು ಅವನಿಗೆ ಹೇಳ್ತಾ ಇದ್ದೀನಿ, ಎಡಿಟ್ ಮಾಡು, MP3 ಅಲ್ಲಿ ಎಡಿಟ್ ಮಾಡಿಬಿಟ್ಟು ಈ ಮಾತನ್ನ Darshan ಗೆ ಲಿಂಕ್ ಮಾಡಿಸ್ತಾರೆ ಪತ್ರಿಕೆ ಅವರು, ಟಿವಿ ಅವರು ಮಾಡಿ.
ಹ್ಮ್ ಹ್ಮ್ ಹ್ಮ್.